ನಂದು ಕ್ರಿಯೇಟಿವಿಟಿ ಮಾಡಿಸಿ ಸ್ಟಿಚ್ ಮಾಡಿಸಿರೋ ಬ್ಲೌಸ್ ಇದು.
ಹೆಂಗೆ ಹೋಗೈತೆ MP UP ದಾರಿಗೆ ಉದ್ದಕ್ಕೆ ಕುಂಕುಮ ಹಚ್ಕೊಂಡಿರ್ತಾರ.
ಬೇಕಾ?
ಹ್ಞೂ,
ಇಲ್ಲ, ನಿನಗೆ.
ಗಂಟೆ ಬರ್ಸೋದು ನಮ್ಮ ಮನೆ.
ಮಮ್ಮಿ ಸೂಪರ್ ಐತೆ.
ಸೂಪರ್ ಐತೆ, ಮಾಡಾಕತ್ತೈತೆ ಅದು.
ಅದು ನಾ ಬಂದ
ಅದರಿಂದ ಕರಿದೊಂದು ಹೊತ್ತು ಇದನ್ನ ಇಟ್ಕೊಂಡ್ ಮಾಡ್ಕೋಬೇಕು.
ಕಾಲ್ ಕೆದ್ರದು.
ಭಾಳ ಐತಿ. ರಾಯ್ತ ಮಾಡಿ ಹೆಂಗೈತ್ರಿ ಕಾಮಿಡಿ ಹಿಂಗಿತ್ರಿ ಇವತ್ತಿನ ನಮ್ಮ ಸ್ಪೆಷಲ್. ಇವರು ಟ್ರೆಸರಿ ತುಂಬಿಸಿಲ್ರಿ, ಇನ್ನು ಒಂದು 4 ಟ್ರಂಕ್ ತುಂಬಿಸ್ಯಾರ ಅಷ್ಟ.
ಬಾಯಷ್ಟ ಮಾತಾಡ್ರಿ, ಮೈ ಕೈ ಎಲ್ಲ ಮಾತಾಡ್ತಿರ್ತಾವ.
ಹಚ್ಗುಳಿ ಇಟ್ಟಂಗ ಹಚ್ಗುಳಿ ಇಟ್ಟಂಗ ಹಾಕಿದ್ ಬೇಕಾದ್ರೆ ತಗೊಂಡಿದ್ದು ನಾನು ಹಂಗ ಕುಂಕುಮ ಹಚ್ಕೊಂತಿದ್ದೆ. ಮಾಡಿದ್ದು ಹುಳಿ ಇತ್ತು ಅದ್ರಾಗ.
ಎಲ್ಲನೇ ಮಿಕ್ಸನ.
ಕೊಡ್ತೈತಿ. ಓವರ್ ಅನ್ಸ್ಬೋದು ಇರೋ ಅಂದಿದ್ರು ಅವ್ರ ಆಂಟಿ, ಅದಕ್ಕೆ ಹಂಗಾತದ ಪಲಾವು ಹೆಚ್ಚಿದಕ್ಕಾಗಿಲ್ಲ.
ಶಾಲ್ಯಾಗಿದ್ದಾಗ,
ಇಲ್ಲ.
ಸ್ಕೂಲ್ ಟೈಮ್ನಾಗ.
ಬಂದ್ಬಿಟ್ಟ ಸರ್ವಿಸ್ ಐತಿ, ಹೋಮ್ ಡೆಲಿವರಿ ಐತಿ ಅಂತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರ್ರಿ, ಇವತ್ತು ಶನಿವಾರ ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಚಾಲು ಮಾಡ್ಕೊಳ್ಳೋದೆ ನಾನು. ಇವತ್ತು ಮನ್ವಿತಿಗ ಹಾಫ್ ಡೇ ಎಲ್ಲ ಬಾದಿನಿಂದ ಇಡ್ಲಿ ಕಟ್ಟು ಮಮ್ಮಿ ಅಂತಿದ್ದ ಅವನು. ಇವತ್ತು ನಾ ಫುಲ್ ಡೇ ಇದ್ದ ಕಟ್ಟಲ್ಲ ಅಂತೇಳಿ ಹಾಫ್ ಡೇಗೆ ಯಜಮಾನ್ರ ಕಡೆಯಿಂದ ತರಿಸಿದೆ ಇಡ್ಲಿನ. ನೋಡ್ರಿ, ಇದ್ರಾಗ ಏನೋ ಬಂದೈತೆ ನೋಡಿ, ಕೂದ್ಲ ನೋಡಿ.
ಏನೈತಿ?
ಹಂಗೆ ಕಟ್ಟಿದ್ನಿ, ಹೊರ ತೆಗಿರಿ ಇದ್ರಲ್ಲಿ
ಏನು ಮಾಡ್ತಿ?
ಮಂಚಿ ತಿಂದೆ.
ಗೊತ್ತಾತು. ಹಾಗಾಗಿ ಬಾ ದಿನದ ಕೋರಿಕೆ ಒಂದು ಬಾಕ್ಸಿಗೆ ಇಡ್ಲಿ ಕಟ್ಟ. ನಾನು LKG UKG ಬರೀ ಇಡ್ಲಿನೇ ಒಯ್ತಿದ್ದ. ಫಸ್ಟ್ ಸ್ಟ್ಯಾಂಡರ್ಡ್ ಆಗಿನ ಮಮ್ಮಿ ಕಟ್ಟೇ ಇಲ್ಲ ಅನ್ನ, ಯಾವಾಗ ಒಂದೇ ಸರಿ ಕಟ್ಟಿದ್ ನೆನಪು. ಹಾಗಾಗಿ ಇವತ್ತು 5ನೇ ಸಲ ಒಮ್ಮನೆ ಮಾಡಿದ್ದು ಕಟ್ಟಿದ್ದೆ, ಅಂಗಡಿ ತಂದಿದ್ದು ಕಟ್ಟಿದ್ದಿಲ್ಲ.
ಆಯ್ತು. ಮಮ್ಮಿ
ಇವತ್ತು ಕಟ್ಟಿ ನೋಡಿ ಇಡ್ಲಿ ಸಾಂಬಾರು ಅಷ್ಟ. ಅದು ಕೆಳಗಿಂದು ಬಾಕ್ಸ್ ಲೂಸ್ ಐತ್ರಿ, ಅದು ಸಾಂಬಾರು ಚೆಲ್ಲಿ ಬಿಡ್ತೈತಿ. ಹಂಗೆ ಒಂದು ಹಾಳೆ ಇಟ್ಟಿನಿ, ಏನೋ ಮಾಡ್ಕೊಂಬರ್ತಾನೆ ಇವತ್ತು ನೋಡ್ಬೇಕು. ಇದೇನು ಭಾಳ ಟೈಟ್ ಆತೇನಿದೆ ಮತ್ತೆ ಅಲ್ಲಿ.
ಹ್ಞೂ,
ಇವತ್ತು ಯಜಮಾನ್ರ ಮನ್ಯಾಗ ಅದಾರೆ, ಯಾಕಂದ್ರೆ ಸ್ವಲ್ಪ
ಆರಾಮಿಲ್ಲ ಅಲ್ವಾ? ಅದು
ಆರಾಮಿಲ್ಲಲ್ರಿ ಅವ್ರಿಗೆ, ಹಾಗಾಗಿ ಹೊಟ್ಟೆ ಗ್ಯಾಸ್ ಆಗೈತ್ರಿ, ಆರಾಮಿಲ್ಲ.
ಹೊಟ್ಟಿ ಗ್ಯಾಸ್ ಆಗೈತೆ.
ಹಾಗಾಗಿ ಅವ್ರು ಇವತ್ತೊಂದು ದಿವಸ ಹಾಲಿಡೇ ಮಾಡ್ಯಾರ. ನೋಡೋಣ್ರಿ ಇವತ್ತಿನ ಲಾಗ್ ಏನೇನೆಲ್ಲ ಆಕೈತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ.
ಇದಕ್ಕೆ ಬೇರೆ ಬಾಕ್ಸ್ ಇಲ್ಲ. ಅವ್ನಿಗೆ ಎಷ್ಟು ಬಾಕ್ಸ್ ಇದ್ವಲ್ಲ ಅವನು? ಡಬಲ್ ಬಾಕ್ಸ್
ಹಾಂ, ಸುಮ್ಮನೆ
2 3 ಹೋಗಿದಿ. ಹ್ಞೂ, ಮಾಡ್ಬೇಕು.
ಎಲ್ಲರೂ ಇದ ಹಣೆ ಬರೋಣ, ಇದ ಬೆಟ್ರ್ ಎಲ್ಲಕ್ಕಿಂತ.
ಹಾಂ, ಎಲ್ಲರ ಮನೆಗೂ ಅದನ್ನಂತಾವ ಕಟ್ತಾರಲ್ಲ, ಅದ ಹಣೆ ಬರ್ನಲ್ಲ.
ಏನು ಕೇಳೋರೇನ ಅವ್ರಿಗೆ ಟೈಟ್ ಆಗಿರೋದು.
ಮಾಡಿಸ್ ನೋಡ್ರಿ. ನಮ್ಮ ತಮ್ಮ ತನು ಅವ್ರ ಮಮ್ಮಿಗೆ ಹೆಲ್ಪ್ ಮಾಡತ್ತಾನ, ವಿಡಿಯೋ ಮಾಡತ್ತಿದ್ದ. ವೆಂಕಟರಮಣ ಅಂತಾರಲ್ಲ ಹಂಗೆ ಜೀವನ ಅವಾಗ ಅರ್ಥ ಆಗೋದು. ಇದು ಫಿಕ್ಸ್ ನೋಡ್ರಿ. ನಮ್ಮ ತನ್ಮಯ ಯಾವಾಗಲೂ ಗಂಟೆ ಅವನೇ ಗಂಟೆ ಬರ್ಸೋದು ನಮ್ಮ ಮನೆಗೆ.
ನನಗೆ ಇಷ್ಟ ಅಲ್ಲ.
ಜೋರ.
ಏನು?
ಹೇಳು.
ಈಗ ನೋಡ್ರಿ, ಏನು ಮಾತು ಬರದೇ ಇರೋ ದಿನ ಅಂದ್ರೆ ಇವತ್ತು ಅನ್ಸತ್ತೆ ನನಗೆ. ಕ್ಯಾಮ್ರಾ ಆನ್ ಮಾಡಿಕೊಡ್ಲೆ. ಏನಪ್ಪ ಅಂದರೆ ಇವತ್ತು ಶನಿವಾರ, ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಬರ್ರಿ, ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಒಳಗೆ ಏನೋ ಸ್ಪೆಷಲ್ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈ ಕೂಸು ನೋಡ್ರಿ ಎಲ್ಲಿ ಮಕ್ಕೊಂಡೈತಿ.
Welcome. ಇವತ್ತಿನ ಲಾಗ್ ಇದೆ ನೋಡ್ರಿ, ಬಡ್ಲು ಡಿಫ್ರೆಂಟ್.
ಈ ಬಡ್ಲಮ್ಮ ಬಡ್ಲಾಗೈತೆನ ಅದು ರೆಡ್ ಗ್ರೀನ್ ಕಾಂಬಿನೇಷನ್ ಇರ್ತೈತಿ.
ಆರ್ತವಲ್ಲ ಮ್ಯಾಚಿಂಗ್.
ಆ್ಯಕ್ಚುಲಿ ಇದು ನನ್ನ ಮದುವೆಕ್ಕಿಂತ ಮುಂಚೆ ಹೊಲ್ಸಿರೋ ಬ್ಲೌಸ್ ರೀ ಇದು.
ಶಾಲ್ಯಾಗಿದ್ದಾಗ,
ಇಲ್ಲ.
ಸ್ಕೂಲ್ ಟೈಮ್ನಾಗ.
ಅಲ್ಲ, ಕಾಲೇಜ್ ಟೈಮಾಗ ಲಂಗ ಡೌಣಿ ಬ್ಲೌಸ್ ಅದು.
ಹ್ಞೂ
ಅದರೊಂದು ನಾ ತಂದಿದ್ದೆ ವೆಲ್ವೆಟ್ ಬ್ಲೌಸ್ ರೀ ಅದು. ಅದಕ್ಕೆ ಲೇಸ್ ವರ್ಕ್ ಮಾಡಿಸಿ ನಾನು ಫಸ್ಟ್ ನಂದು ಕ್ರಿಯೇಟಿವಿಟಿ ಮಾಡಿಸಿ ಸ್ಟಿಚ್ ಮಾಡಿಸಿರೋ ಬ್ಲೌಸ್ ಇದು. ಅದಕ್ಕೆ ನನ್ನ ಆ ನೆನಪಿಗೆ ನನ್ನ ಕಡೆನೇ ಇಟ್ಕೊಂಡೀನಿ.
ಹ್ಞೂ
ನಮ್ಮ ತಂಗಿ ಭಾಳ ದಿನ ಉಟ್ಲು, ನಾನು ಭಾಳ ಸಲ ಉಟ್ಟೀನಿ. ಅವಾಗೆಲ್ಲ ಇಷ್ಟು ದಿವ್ಸ ಎತ್ತಿಟ್ಟಿದ್ದೆ.
ಹ್ಞೂ
ಇವತ್ತು ನೋಡಿದೆ ಸೈಜ್ ನಡುವು ದಪ್ಪ ಆಗಿದ್ನಲ್ರಿ, ಅವಾಗ ಬರ್ತಿದ್ದಿಲ್ಲ, ಇವತ್ತಿಗೆ ಬಂತು. ಅದಕ್ಕೆ ಹಾಕ್ಕೊಂಡೆ ಭಾಳ ದಿನ ಹಾಕೋಣ ಅಂತೇಳಿ ನನ್ನ ಕ್ರಿಯೇಟಿವಿಟಿಯಿಂದ ಮಾಡಿ ಹೊಲಿಸಿರುವಂಥ ಬ್ಲೌಸ್ ಇದು. ಫುಲ್ ಲೇಸ್ ವರ್ಕ್ ಮಾಡ್ಸೀನಿ. ಸುಮ್ಮನಿರ್ಕಂದ.
ಜನಪದ ನೋಡ್ರಿ, ಜನಪದ ಇರ್ತಾವೆ ಮುಂಜಾನೆ.
ವೆಲ್ವೆಟ್ ಬ್ಲೌಸ್ ಇದು. ಒಂದೇ ಇರೋದು ಇದು ಒಂದು. ಒಳ್ಳೆ ಒಳ್ಳೆ ಹೊಲ್ಸಿನೇ ಇಲ್ಲ ಈ ಥರ ಜಂಪರ್ ನಾನು.
ಹ್ಞೂ
ಹಾಗಾಗಿ ಇವತ್ತು ಸೀರೆ ಉಡು ಪತ್ಲ ಉಟ್ಕೋಬೇಕಂತ ಅನಿಸ್ತು. ಇದು ನಮ್ಮವ್ವ ಕೊಟ್ಟು ಒಂದು 6-7 ತಿಂಗಳಾತ್ರಿ, ಒಮ್ಮೆ ಏನು ಮೈಗೆ ಹಚ್ಚಿದ್ದಿಲ್ಲ. ಹಾಗಾಗಿ ಇವತ್ತು ಉಡೋಣ ಅಂತ ಅನಿಸ್ತು.
ಸ್ವಲ್ಪ ಇದ್ದಂಗೆ ಇಲ್ಲ, ಇದು ಹಳಿ ಪದ್ಲ ಕಾಣಂಗೆ ಕಾಣತೈತಿ.
ಹೌದು, ಅದು ಹೊಸದ ಅದು.
ಹ್ಞೂ
ಅವ್ರು ತೊಗೊಂಡವು ಇಂಥವ ಪತ್ಲನ, ಆದ್ರೆ ನಾನು ಕೇಳಿದಂತೆ ಇದು ಕೊಟ್ಲು. ಇದು ಬ್ಲೌಸ್ ರೆಡ್ ಕಲರ್ ಐತ್ರಿ, ಇದ್ರಾಗ ಐತೆ, ಕಟ್ ಸತ್ಯ ಮಾಡಿಲ್ಲ, ಎಲ್ಲ ಏಕ್ ಬೇಕಾಗತ್ತದ ರೆಡ್ ಆದ್ರೆ. ಅದಕ್ಕೆ ಇದನ್ನ ಹಾಕ್ಕೊಂಡು
ಹ್ಞೂ ನಡ್ರಿ ಹೋಗು.
ನೋಡಿ.
ಅಯ್ಯೋ,
ಈ ಕಡೆ ಇಡಾಕ
ಬಂದ್ರಿ ನೋಡಿ ಹೆಂಗೆ ಕಾಣಕತ್ತ.
ಹೆಂಗೆ ಕಾಣಕತ್ತೀನಿ? ಕಾಣತೀನಿ.
ಚೆನ್ನಾಗಿ ಕೈ ತೆಗೆ ಮೂವನಾಗಿರ್ತ ಕೈ ಮಂಗೆ.
ನೋಡ್ರಿ, ಕರೆಕ್ಟ್ 10 ಗಂಟೆ ಆತ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ನಾಷ್ಟ ಮಾಡಾಕತ್ತೀವಿ. ತರಕಾರಿ ಉಪ್ಪಿಟ್ಟು ಮಾಡಿದ್ದೆ ಬೆಳಿಗ್ಗೆ, ಮನ್ವಿತಿಗೆ ತಿಂದು ಕಳಿಸಿದೆ, ತಿನ್ಸಿ ಕಳಿಸಿದೆ. ಚಲೋ ಆಗಿತ್ತು ರೀ, ಫ್ರೆಶ್ ಇದ್ದಾಗ ತಿಂದಿದ್ರೆ ಭಾರಿ ಆಗಿತ್ತು ಅದು, ಬಿಸಿ ಬಿಸಿ ಅದು.
ಹ್ಞೂ
ಈಗ ಆರೈತಿ. ಇವು ನಿನ್ನೆ ಚುಮಾರಿ ಕಲಸಿಟ್ಟಿದ್ದೆ, ಸುಸ್ಲ ಮಾಡಿದ್ದು ಹುಳಿ ಇತ್ತು ಅದ್ರಾಗ.
ಹ್ಞೂ ಎಲ್ಲನೇ ಮಿಕ್ಸನ.
ಎಲ್ಲ ಮಿಕ್ಸ್. ಡಾಣಿ ತಿನ್ನಿಪ್ಪ ಡಾಣಿ. ಇವ್ನಿಗೆ ಭಾಳ ದಿನ ಆತು ಕೇಳತ್ತೆ, ಡಾಣಿ ತರ್ಸು ಡಾಣಿ ತರ್ಸು ಅಂತೇಳಿ.
ಕೆಂಪಿ. ಈಗ ನಾಷ್ಟ ಮಾಡಿ ಮತ್ತೆ ಮುಂದಿನ ಕೆಲಸ ನೋಡ್ಬೇಕ್ರಿ. ಬಿಸಿಲು ಸಲುವಾಗಿ ಇದನ್ನ ಕರ್ಟನ್ ಹಾಕ್ಕೊಂಡಿವಿ, ಇಲ್ಲಾಂದ್ರೆ ಒಳಗೆ ಇರ್ತೈತಿ. ತಿನ್ರಿ ಸರ.
ಕರಿತಂತ ಬರ್ತಾನ. ಹ್ಞೂ ಸಾಕು ಬಿಡ್ರಿ, ಊಟ ಮಾಡ್ರಿ ನೀವು.
ಹೋಗಲ್ಲ ಪಪ್ಪ ಕಡೆ ಹೋಗು, ಹತ್ರ ಬನ್ನಿ. ಓಡಿ ಬಂದು ಗೇಟ್ ತೆಗೆದು ಹಾಲು ಮೊಸರು ಇಸ್ಕೊಂಡು ಬಂದೆ. ಈಗ ನೋಡ್ರಿ ಯಜಮಾನ್ರು ಹೋಗಿ ಕಿರಾಣಿ ತೊಂಬಂದ್ರು. ಒಂದು 15 ದಿನಕ್ಕೆ ಆಗಷ್ಟು ತೊಂಬರಿ ಅಂತ ಹೇಳಿದ್ದೆ, ತೊಂಬಂದ್ರು. ಚಾಕ್ಲೇಟ್. ಹಾಂ,
ನಾ ಎಂಟದಿನ ಆಯ್ತಂದಿ ನೋಡು.
8 ದಿನಕ್ಕೆ ಆಗಷ್ಟು ತಂದ್ಯಾ?
ರಗಡ್ ರಗಡ ಬಿಸಿಲಾಗ ಟಿ ಶರ್ಟ್ ಕಳ್ತೀನಿ ಬರ್ತೀರಿ ಆಗುತ್ತೆ.
ತೆಗಿ ತಳ ನಂಗೆ ಹಾಕೊಳ್ಳೇನು
ಇಲ್ಲಲ್ವಾ ನಮಗೆ ನಿಮ್ಮಂಗೆ ಬೀರ್ದ ಏನೊಂದು ಬೀರ್ವಾನ ಬೀರ್ ಏನಂತ ಟ್ರೆಜರಿ ತುಂಬಿಸಿ ತುಂಬಿಸಿ ಇಟ್ಟಿಲ್ಲ ನಾವು.
ಬೀರ್ ತುಂಬ. ಹೌದನ?
ಕಾಲಿಗೊಂದು ಮೈಗೊಂದು.
ಹಾಂ, ಇವರು ಟ್ರಿಸರಿ ತುಂಬಿಸಿಲ್ರಿ, ಇನ್ನು ಒಂದು 4 ಟ್ರಂಕ್ ತುಂಬಿಸ್ಯಾರ ಅಷ್ಟೆ.
ಹ್ಞೂ
ಈಗ ಚೇಂಜ್ ಮಾಡಿಸ್ಬೇಕು.
ನಿಮ್ಮಪ್ಪ ಟ್ರಂಕ ಕೊಟ್ಟಿಲ್ಲ, ಟ್ರಂಕ್ ತುಂಬಿಸಕ್ಕ.
ಹ್ಞೂ, ಎಲ್ಲ ನಮ್ಮ ಅಪ್ಪನೇ ಕೊಡ್ತಾನೆ ಬಾ.
ಹ್ಞೂ ನಿಮ್ಮಪ್ಪ ನೌಕರಿದ ಮತ್ತೆ ನೋಡಿದ್ರೆ ಹೆಂಗೆ ಕೊಟ್ಟಾನ
ಹ್ಞೂ ಹ್ಞೂ ನಮ್ಮಪ್ಪ ನೌಕರಿಗೆ ರಿಟೈರ್ಡ್ ಆತು. ಅವಾಗ ಕೇಳ್ಬೇಕಿತ್ತು, ರಿಟೈರ್ಡ್ ಹೆಂಗೆ ಕೇಳ್ತಲ್ಲ ಹೋಗಿ ಹೋಗಿ.
ಕೊಡು ಮಂದಲ್ಲ.
<laughs> ಬ್ಯಾಡ, ನಿಂಗೆ ಕೊಡಂಗ ಅಲ್ಲಿ ದೇವ್ರಂತ ಕೇಳ್ಕೊ ಸಾಕು. ಆಸೆ ಪಡಬಾರ್ದು, ಆಸೆ ಪಡ್ಬಾರ್ದು ಇನ್ನೊಬ್ರು.
ಮಾತಿಗೆ ಅಂದಣ ಏನ ಅವ್ ಕೊಡ್ತೇನೆ ತೊಗೊಳಂಗಿಲ್ಲ, ಹಂಗೇನು ಬೇಕಾಗಿಲ್ಲ.
ನಂಗೆ ಗೊತ್ತು ನೀ ಏನಂತ ಗೊತ್ತಿಲ್ಲ, ನಾನು ನೀ ಯಾಕೆ ಕೇಳ್ಕೊತಿ ಬಿಡು ನಿನ್ನ ಬಗ್ಗೆ, ನೀ ಇಸ್ಕೊಳವಲ್ಲ ಅಂತೇಳಿ.
ಹ್ಞೂ ಕೇಳಿಲ್ಲ. ಹ್ಞೂ
ನನ್ನ ಗಂಡ ಯಾವತ್ತೂ ಹಿಂಗೆ ಹಿಂಗೆ ಬೇಡೇ ಇಲ್ರಿ ಇದುವರೆಗೆ, ಇನ್ನೂ ಹಿಂಗೆ ಕೊಡ್ತೈತಿ. ಓವರ್ ಅನ್ಸ್ಬೋದು, ಇರೋ ಫ್ಯಾಕ್ಟ್ ನಮ್ಮ ಜೀವನದಲ್ಲಿ ಆಗಿರೋದು ಹೇಳಾಕತ್ತೀವಿ ಅಷ್ಟೆ. ನಾವು ಇದುವರೆಗೆ ಯಾರ ಹತ್ರ 1 ರೂಪಾಯಿ ಕೊಟ್ರೆ ನಮಗಂತ ಕೇಳಿಲ್ಲ.
ಸಾಲ ಮಾಡಿಲ್ಲ.
<laughs> ಹೆಂಗೈತ್ರಿ ಕಾಮಿಡಿ? ಬ್ಯಾಂಕ್ನಾಗ ಅಲ್ಲಿ ಸಾಲ ಮಾಡೀವಿ, ಯಾರಾದ್ರೂ ಮಾಡೋದ ಕಷ್ಟ ಕಾಲ ಅಂದ್ರೆ ಹೊಳ್ಳಿ ನಾವು ಹರಿತೀವಿ.
ಹಾಲು ಮೊಸರು ಬಿಸಿಲಲ್ಲಿ ಹಾಲು ಮೊಸರು ತೊಗೊಂಡ್ಬಂದಿನಿ.
ಹ್ಞೂ, ಕುಡೀರಿ
ಹೋದಪ್ಪ ಸುದ್ದಿ ಅಕ್ಕ ಶರಾಗ ಹೆಂಗೆ ಹಾಕ ತೋರಿಸ್. ನಾನು ಹೇಳ್ತೀನಿ ನೋಡಿ ಹೆಂಗೆ ಚೌಕ್ ಮಾಡತ್ತಾಳೆ ಈಗ. ಅದು ಸೀರೆ ಇಟ್ಕೊಳ ಅಂತ ಅಂದೆ.
ಕುಡೀರಿ. ಹೆಂಗೆ ಹಾಕೊಂಡೇನು, ಹಿಂಗೆ ಹಾಕೊಂಡೇನು,
ಹೆಂಗೆ ಹಾಕೊಂಡಾಗಲೇ ಸೋಗ್ ನೋಡ್ರಿ ಸೋಗ್.
ಹಿಂಗೆ ಹಾಕೊಂಡೇನಿ.
ಈಗ ಸರಿ ಹಾಕೊಂಡು ನಾ ಬಿಸಿಲಾಗಾದ್ರೂ ಬಂದೀನಿ. ಈಗ ಇಲ್ಲಿ ಸೇಮ್ ಹೆಂಗೆ ಹೋಗೈತೆ MP UPದಾಗ ಹಿಂಗೆ ಉದ್ದಕ್ಕೆ ಕುಂಕುಮ ಹಚ್ಕೊಂಡಿರ್ತಾರ.
ನಮ್ಮ ಮನ್ಯಾಗ ಕುಂತು ಶರಗ್ ಹಾಕೊಂಡ್ ಕೂತೀನಿ ನೋಡ್ರಿ. ಹ್ಞೂ, ಹಂಗೇನ?
ಟೈಲ್ಸ್ ಕೆಲಸ ಮಾಡಕ್ಕೆ ಬರ್ತಿದ್ರು. ನಾ ಹೈದ್ರಾಬಾದ್ನಾಗಿದ್ನಲ್ಲ, ಅಲ್ಲಿ ಬಾಜು ಫ್ಯಾಮಿಲಿ ಇದ್ರೆ ಹಿಂಗೆ ಸೇಮ್ ಅವ್ರು ಸೀರೆ ಉದ್ದಕ್ಕೆ ಕುಂಕುಮ ಹಚ್ಕೊಂಡು ಬೆತ್ತಲ್ ತುಂಬ.
ಹಾಂ ಹಾಂ, ಹೌದು, ಬೇತಲಿಂದ ಇಲ್ಲಿವರೆಗೆ ಇರ್ತೈತಿ.
ಹ್ಞೂ ಹಂಗೆ ಕಾಣತ್ತಿ ನೋಡಿ ನನಗೆ ಇವತ್ತು.
ಹೌದಾ? ನಾ ಬೇತಲ್ಲಿ ತಗೊಂಡಿಲ್ಲ ಇವತ್ತು.
ಹ್ಞೂ
ಬೇತಲ್ಲಿ ತಗೊಂಡಿದ್ದು ನಾನು ಹಂಗೆ ಕುಂಕುಮ ಹಚ್ಕೊಂತಿದ್ದೆ.
ಹ್ಞೂ ಚಂದ ಸೋಗ್ ಮಾಡತ್ತಿತ್ತು.
ಹೌದು, ಸೀರೆ ಹೆಂಗೈತಿ ಇದು? ಚಂದ ಐತೆ ಅಂತ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ತಾರೆ ವ್ಯೂವರ್ಸ್, ನನಗೆ ಗೊತ್ತಾಗಿಲ್ಲ.
ನಾನು ಈ ಥರ ಶಾರ್ಟ್ ಸ್ಲೀವ್ಸ್ ಜಂಪರ್ ಉಡೋದು ಬಿಟ್ಟು ಭಾಳ
ಯಾಕಂದ್ರೆ ಇವರು ವರ್ಷಕ್ಕೆ 6 ತಿಂಗಳು ಒಂದು ಸೀರೆ ಉಟ್ಕೊಂಡ್ರೆ ಅದು ದೊಡ್ಡದಾಗ್ಬಿಟ್ಟಿರ್ತೈತೆ. ಅವತ್ತು ಹಂಗೆ ಕುಣಿದ ಕುಣಿದ ತಕ್ಕತ್ತೈ ತಕ್ಕತ್ತೈ
ಹಂಗೇನಿಲ್ರಿ. ಈ ಶಾರ್ಟ್ ಸ್ಲೀವ್ಸ್ ಹಾಕೊಂಡಿದ್ದು ಭಾಳ ವರ್ಷ ಆಯ್ತು ಹಿಂದೆ ಹಾಕೊಂಡಿದ್ದೆ ನಾನು.
ತಕ್ಕತ್ತೈ ತಕ್ಕತ್ತೈ.
ಅವಾಗ ತಕೋತೈ. ಅದಕ್ಕೆ ಮೊನ್ನೆ ಒಂದ್ಸರಿ ಶಿವರಾತ್ರಿ ದಿವಸ ಇನ್ನೊಂದು ಇದ್ರ ಜೊತೆ
ಈಗ 101 ಸಲ ಕೇಳ್ರಿ ನನಗೆ ಹೆಂಗಾಗೈತಿ ಹೆಂಗಾಗೈತಿ.
ಪೂರ್ತಿ ನಾ ಮಾತಾಕ್ ಬಿಡ್ರಿ. ಶಿವರಾತ್ರಿ ದಿವಸ ಒಂದು ಪತ್ಲ ಉಟ್ಟಿದ್ರೆ ಅದು ನಮ್ಮ ಕೊಟ್ಟಿದ್ದ, ಅದ್ರ ಜೊತೆಗೆ ಶಾರ್ಟ್ ಸ್ಲೀವ್ಸ್ ಹಾಕೊಂಡಿದ್ದೆ, ಸಣ್ಣ ತೋಳಿಂದ ಬ್ಲೌಸ್. ಎಲ್ರಿಗೂ ಹಂಗೆ ಚಂದ ಐತ್ರಿ ನಿಮ್ಗೆ ಅದು ಸೀರೆ ಅಂತ ಹೇಳಿದ್ರಿ. ಅದಕ್ಕೆ ಇವತ್ತು ಇದೊಂದು ಉಟ್ಬಿಡೋಣ, ಇದೊಂದು ಉಟ್ಟಿಟ್ಬಿಡೋಣ, ಗಳಿಗೆ ಐತಿದ ಅಂತೇಳಿ ಈ ಜಂಪರ್ ತಗೊಂಡೆ. ಶಾರ್ಟ್ ಅಂದ್ರಲ್ಲ, ಅದಕ್ಕೆ ಅದವಲ್ಲ ತಗೊಂಡಂತಡಿ ಉಡೋಣ, ನಾನು ಬಿಟ್ಟು ಬೇರೆ ಯಾರಾದ್ರ ಮನೆಗೆ ಉಡೋರು ಏನಾದರೂ ಅಲ್ಲೇ ಇರಬೇಕು, ಇಷ್ಟೊತ್ತಿದ್ರೆ ನಾನು ಉಡ್ಬೇಕಂತ ತಗೊಂಡಿದ್ದೇನೆ. ಫುಲ್ ಲೇಸ್ ವರ್ಕ್ ಇದೆ, ಹಿಂದೆ ಡಿಸೈನ್, ನೆಕ್ ಈ ಥರ ಸಿಂಪಲ್ಲಾಗಿ.
ಹ್ಞೂ ಡಬ್ಬ ಥರ ಗುಗ್ಗು.
ಅವಾಗ ಏನು ಉಗ್ಗುತ್ತ ನಾನು ಐತಲ್ಲ.
ಬಟ್ ವಲ್ಲ ಸಂದೇಶ.
ಸರಿ.
ಮತ್ತು ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಮೊಬೈಲ್ ಭಾಳ ಸೇಕ್ ಮಾಡ್ತೀರಿ ನೀವು, ನೋಡಕ್ಕೆ ಕಣ್ಣ ತಿರುಗ್ತಾವಂತಂದ್ರೆ.
ಹೌದು,
ಇಲ್ರಿ, ನನ್ನ ಪ್ರಾಬ್ಲಮ್ ಐತೆ, ನನ್ನ ಕೈ ಯಾವಾಗ ಅವಾಗ ನಡಗ್ತಿರ್ತೇವೆ, ಹೇಳಕ್ಕೆ ಬರಂಗಿಲ್ಲ ರೀ. ಹಂಗೆ
ಅವ್ರ ಕೈಯಾಗ ಏನು ಬೇರೆ ಏನಾರ ಇದು ಮಾಡ್ತಾರೆ, ಬ್ಯಾಲೆನ್ಸ್ ಮಾಡ್ತಾರೆ ಕರೆಕ್ಟಾಗಿ. ಮೊಬೈಲ್ ಮಾತ್ರ ಒಂದು ಕರೆಕ್ಟಾಗಿ ಹಿಡಿಯೋಕ್ಕಾಗಲ್ರಿ ಅವ್ರಿಗೆ.
ಮೊಬೈಲ್ ಹಿಡಿದು ಹಿಡ್ದ ಕೈ ಶೇಕ್ ಆಗಿಬಿಟ್ಟ ನಾನು.
ಅವ್ರಿಗೆ ಒಬ್ಬೊಬ್ರದ್ದು ಇದು ಅದು ಏನ ಕನ್ನಡದಾಗ ಪ್ರಾಬ್ಲಮ್ ಅಲ್ಲ, ಒಟ್ಟು ಒಂದು ಗಟ್ಟಿಯಾಗಿ ಒಂದೇ ಕಡೆ ಹಿಂಗೆ ಹಿಡಿಬೇಕು ಅನ್ನೋದು ಇದು ಇಲ್ಲ ಅವ್ರಿಗೆ, ಸ್ಥಿರ ಇಲ್ಲ ಅವರು.
ಒಂದೊಂದು ಪ್ರಾಬ್ಲಮ್, ಸಮಸ್ಯೆ.
ಓಡಾಡ್ತಾನೆ ಇರ್ತೈತಿ, ಕೈ ಓಡಾಡ್ತಿರ್ತೈತಿ, ಕಾಲು ಓಡಾಡ್ತಿರ್ತಾವು. ಆ ಮೊಬೈಲನ್ನ ಅವ್ರಿಗಂತ
ಹಾಗಾಗಿ ಮೊಬೈಲ್ ತಿರುಗಾಡ್ಸೋದು ನಾನೇ ಜಾಸ್ತಿ ರೀ, ನನ್ನ ಕೈ ಇದ್ದಾಗ ಹಂಗಾಗಿರ್ತದೆ ಅಂತ ಅರ್ಥ.
ಹಿಂಗೆ ಹಿಂಗೆ
ಅದು ವಿಡಿಯೋ ಏನಾರು ಶೇಕ್ ಶೇಕ್ ಆಗಿತ್ತಂದ್ರೆ.
ಆ ವಿಡಿಯೋ ಯಜಮಾನ್ರು ಮಾಡ್ಯಾರ ಅಂತ ತಿಳ್ಕೊಂಬಿಡ್ರಿ. ಹಾಂ, ಹಾಗೆ ಇರುತ್ತೆ ಅದು.
ಈಗ ಹಂಗೆ ಕೈ ನಡಗ
<laughs> ಅದು ಏನೋ
ಬಾ ಸ್ಟಿಕ್ಕಿಗೆ ಹಾಕಿಕೊಂಡ್ರೆ ಸ್ವಲ್ಪ ನೀಟಾಗಿ ಹಿಡಿತೀನಿ ರೀ. ಕೈಯಾಗ ಫೋನ್ ಹಿಡ್ದ ನಾ ಬರೀ ಸೇಕ್ ಸೇಕ್ ಮಾಡಿರ್ತೀನಿ.
ಮೈ ಮೇಲೆ ಹುಳ ಹತ್ತೆಗೆ ಆಡ್ತಾರಲ್ರಿ, ಹಂಗೆ ಆಡ್ತಾರ ಅವ್ರು ಮೊಬೈಲ್ ಕೊಟ್ಟಾಗ.
ನನ್ನ ಬಾಯಿ ಅಷ್ಟೇ ಮಾತಾಡ್ರಿ, ಮೈ ಕೈಯೆಲ್ಲ ಮಾತಾಡ್ತಿರ್ತಾವೆ.
ಕಚ್ಗುಳಿ ಇಟ್ಟಂಗೆ ಕಚ್ಗುಳಿ ಇಟ್ಟಂಗೆ ಹಾಕಿರ್ತೈತನ ಕೈಯಾಗ ಫೋನ್ ಇದ್ರ.
ಹಾಂ,
ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪ ಈಗ ನಮ್ಮ ಮಮ್ಮಿಗೆ ಹೆಚ್ಚು ಕೊಡಕುಂತಾನ.
ಹೆಲ್ಪ್ ಮಾಡಾಕತ್ತಾರ, ಅಡುಗೆ ಮಾಡಾಕ ಮಮ್ಮಿಗೆ. ಮಮ್ಮಿ ಅಲ್ಲಿ ಏನು ಮಾಡತ್ತಾಳ? ಬಾಂಡೆ ತೊಳೆಯತ್ತಾಳ. ಆಕಿದೇನು ಬಾಂಡೆ ತೊಳೆದು, ಕಸ ಹೊಡಿಯೋದು, ಬಟ್ಟೆ ಒಗೆಯೋದು. ತರಕಾರಿ ಮಲ ಮಲನ ಆಗತ್ತಿದ್ರು, ಒಣಗದವ್ರು ಮತ್ತು ಬಿಸಿಲಿಗೆ ಇವು ಮಸ್ತ್ ಇದ್ವು. ಹಾಗಾಗಿ ನಿನ್ನ ಹೆಚ್ಚಿ ಪಲಾವ್ ಮಾಡಿಲ್ರಿ ಭಾಳ ಸತ. ಹಳ್ಳಿ ಸ್ಟೈಲ್ ಪಲಾವ್ ಮಾಡ್ತೀನಿ ಅಂತಂದಳು, ಮಾಡಾಕತ್ತಾಳ. ಆಮೇಲೆ ಸ್ವಲ್ಪ ರಾಗಿ ಗಂಜಿ ಮಾಡ್ತೀನಿ, ಬಿಸಿಲು ಐತಲ್ಲ. ಇವತ್ತಿನ ಊಟ ಇದು ಮನ್ಯಾಗ ಇವತ್ತು ಸ್ವಲ್ಪ ಬಿಸಿ ಬಿಸಿ ಫ್ರೆಶ್ ಆಗಿರೋದು ಊಟ ಮಾಡ್ಬೇಕಂತ ಆಸೆ. ಎಲ್ಲ ಫ್ರೆಶ್ ಚಂದ ಊಟ ಮಾಡ್ಬೇಕಂದ್ರೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಚಲೋ ಚಲೋ ಸಿಗುತ್ತೆ ನಮ್ಗೆ. ಹೆಲ್ಪ್ ಮಾಡ್ಲಿಕ್ಕೆ ಅಂತಂದ್ರೆ ಅವ್ರು ಯಾವ್ದಾರು ಒಂದು ಮಾಡಿ ಸುಮ್ಮನೆ ಬಿಡ್ತಾರೆ. ನಮ್ಮ ಮನೆ ಈಗ ಬಂದು ಸ್ಕೂಲಿಂದ ನಾನು ವಿಡಿಯೋ ಮಾಡತ್ತಾನು ಆತಾಪ.
ಸಾಕ.
ಈಗ ನೋಡ್ರಿ ಟೈಮ್ 3 ಗಂಟೆ ಆಯ್ತು. 3 ಗಂಟೆ ಆಯ್ತು. ಬಿಸಿ ಬಿಸಿ ಪಲಾವ್ ಮಾಡೀನಿ. ಏನು ಮಸ್ತ್ ಐತೆ ಗೊತ್ತ್ರಿ ಪಲಾವು. ನೋಡ್ರಿ ತರಕಾರಿ ಹೆಂಗೆ ಕಾಣ. ಅಯ್ಯೋ, ಇಲ್ಲೊಂದು ಇದು ಕುದುರೆ ಹಂಗೆ ಕರ್ಸಕತ್ತೈತೆ ನೋಡ್ರಿ.
ಓಂ ನಮಃ ಶಿವಾಯ.
ಮಮ್ಮಿ.
ಮಸ್ತ್ ಅಷ್ಟು ಚಂದ ಹೆಚ್ಚಿಕೊಟ್ಟಿನಿ ಸ್ವಲ್ಪ ನಾನು.
ಮನ್ಗಂಡ ಐತಲ್ಲ. ಹಾಂ, ಕರೆಕ್ಟ್ ರೀ. ಹಾಂ ಹಾಂ, ಅಷ್ಟು ಚಲೋ ತರಕಾರಿ ತಂದಿದ್ರು ಅವ್ರ ಆಂಟಿ, ಅದಕ್ಕೆ ಹಂಗೆ ಆತದ ಪಲಾವು, ಹೆಚ್ಚಿದಕ್ಕಾಗಿಲ್ಲ. ನೀ ಚಾಪಿ ಕೆಳಗೆ ನುಗ್ಗು, ನಾನು ರಂಗೋಲಿ ಕೆಳಗೆ ನುಗ್ತೀನಿ.
ಮಮ್ಮಿ, ಬಿಸಿ ಬಿಸಿ ಬಾ.
ಹೆಂಡತಿರ ಮುಂದೆ ಗಂಡ ಏನು ಮಾಡಕ್ಕೆ ಸಾಧ್ಯ?
ಬಿಸಿ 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 ಪಲಾವು.
ಹಾಂ, ಮತ್ತು ಇಲ್ಲಿ ಪಾಪಡ್ ಕರ್ದೀನಿ ರೀ ಸ್ವಲ್ಪ, ಅದ್ರ ಜೊತೆಗೆ ಯಜಮಾನ್ರು ತೊಗೊಂಬಂದಿದ್ರು. ಇವ್ನ್ಗೆ ಖಾರ ಹಾಕು ಅಂದ,
ಬಿಸಿ ಬಿಸಿ
ಖಾರದ ಬೇರೆ, ಸಪ್ಪನ್ ಬೇರೆ.
ಸ್ವಲ್ಪ ಖಾರ ಹಾಕೀನಿ ರೀ, ಇವ್ನ್ಗೆ ಖಾರ ಹಾಕಿಲ್ಲ.
ಪಲಾವು, ಬಿಸಿ ಬಿಸಿ ಪಾಪಾಲು.
ಅದು ಒಬ್ಬೊಬ್ರಿಗೆ ಇಷ್ಟ ಅಲ್ಲ, ಎತ್ತಿಡ್ತಾರೆ ಆಮೇಲೆ ಒಂದು ನಾಲ್ಕು ನಾಲ್ಕು ತಿಂದಷ್ಟೇ.
ಬಿಸಿ ಬಿಸಿ ಪಲಾವು, ಬಿಸಿ ಬಿಸಿ ಪಾಪಾಲು.
ಹ್ಞೂ, ಅವರು ರೇಷನ್ ತಂದಿದ್ರಲ್ಲ ಕಿರಾಣಿ, ಇನ್ನೂ ಜೋಡ್ಸ್ಕೊಂಡಿಲ್ಲ ರೀ. ಅಕ್ಕಿ ಬೇಕಾಗಿತ್ತು, ಅದಕ್ಕೆ ತಗೊಂಡೆಲ್ಲ ಚೆಲ್ಲಿನಿ.
ಮೊದಲು ಪೈಟ ಬಾ, ಮೊದಲು ಹೊಟ್ಟೆ ಹಾಕೊಂಡು ಆಮೇಲೆ ಊಟ ಬಾ.
ಈಗ ಊಟ ಗೀಟ ಮಾಡ್ಕೊಂಡು ಮಾಡ್ಬೇಕೆಲ್ಲ ಕೆಲಸನ. ಕೆಲಸ ಭಾಳ ಐತ್ರಿ.
ಬರ.
ಹೊರಗೆ ಬಾಂಡೆ ಇಟ್ಟೀನಿ, ಬಟ್ಟೆ ಇಟ್ಟೀನಿ, ಇದನ್ನ ಇಟ್ಕೊಂಡು ಮಾಡ್ಕೋಬೇಕು, ಭಾಳ ಐತಿ.
ಹ್ಞೂ,
ರಾಯ್ತ ಮಾಡಿದ್ರೆ ಯಜಮಾನ್ರು ಅದ್ರ ಜೊತೆಗೆ ಆ ರೀತಿ ನಾವು ಉಣ್ಣಪ್ಪ, ನೀನು ನಿಂಗೆ ಹಾಕಿಂತ
ಬೇಕಾ?
ಇದು ಬೇಡ.
ಮಿಕ್ಸ್ ಮಾಡಿರಿ, ಮಿಕ್ಸ್ ಮಾಡ್ರಿ ಅವಂಗೆ ಅದನ್ನು.
ಏನು ತಿಂದ್ರೆ ಏನು ಅದೇನು ಹಂಗಿಲ್ಲಪ್ಪ.
ನಂಗೆ ರೈತ.
ಬರೀ ಡ್ರೈ ಡ್ರೈ ಉಣ್ಬಾರ್ದು, ದಿನ ಉಣ್ತೀಯಲ್ಲ, ಪ್ರತಿ ಸರಿ ಏನು ರೈತದಾಗ ಮಿಕ್ಸ್ ಮಾಡ್ಕೊಡ್ತೀವಿ. ಏನು ನೋಡ್ರಿ.
ಭಾಳ ಟೇಸ್ಟ್ ಇರ್ತದೆ ಎಲ್ಲ ಪಾಪಡಿ ಅಂತ.
ಎಲ್ಲ ಪಾಪಡಿಗಿಂತ ಅವು ಇಷ್ಟ ಹಾಕೋ ನಂಗೂ.
ಇವ ಎಲ್ಲ ನೋಡಿದ್ರೆ ಖಾರ ಹಾಕೋದು, ಖಾರ ಹಾಕೊಂಡು ಬಂದಲ್ಲ.
ಹಾಕಿರ್ತಾರೆ ಒಬ್ಬೊಬ್ಬರು ಮೇಲೆ ಉದುರಿಸ್ತಾರೆ.
ಮತ್ತು ಹೋಟೆಲ್ ನಾನು ನೋಡಿದ್ದೆ ಖಾನಾವಳಿ ಒಳಗೆ.
ಇದು ನಮ್ಗೆ ನಮ್ಮ ಪ್ಲೇಟ್, ಇದು ನನಗೆ ತನಗಿದು.
ತನ್ನ ಖುಷಿ ಆತಾ ಪಾಪಡ ಕರಿದಕ್ಕ? ಖುಷಿ ಆತ ಅವಂಗ.
ನಾನು ಯಾವತ್ತೂ ಇಂಥ ಪಾಪ ತಿಂದಿಲ್ಲ. ತಿಂಡಿ ಅಲ್ಲ, ಓಪನಿಂಗ್ ತಿಂಡಿ.
ಓಪ್ನಿಂಗ್ ಮಾಡಿಸಿದ್ವಲ್ಲ, ಅವ್ರು ಇಂಥವು ತಂದಿದ್ರು.
ಯಾವತ್ತ ತಿಂಡಿನ.
ಈಗ ನೋಡ್ರಿ ಅಂಗಡಿ ಕಡೆ ಬಂದಿದ್ವಿ. ಟೈಮ್ ಆಗೈತಿ 7:30. ಸರ್ಕಲ್ಲು ಪರವಾಗಿಲ್ಲ, ಗದ್ದಲ ಇರ್ತೈತಿ.
ಮಮ್ಮಿ, ಹೀಟ್ ಮಮ್ಮಿ ತನ ಹೀಟ್ ಆಗೈತೆ, ಹೀಟ್ ಆಗೈತೆ.
8 ಗಂಟೆಗೆ ಇರೋದಿಲ್ಲ. ಏನಾಗೈತಿ? ಹೀಟ್ ಆಗೈತಾ? ಅರ್ಧ ಕುಡಿ ನೀ, ಫುಲ್ ಕುಡಿಬೇಡ.
ಆಯ್ತು ಕೂಡ ಇಲ್ಲ ಬಾಯ್ ಕುಡಿದಿದ್ದೆ.
ನಾ ಪೂರ್ತಿ ತಣ್ಣಗಾಯಿಂದ ಕುಡಿಯುವಂತೆ.
ಮತ್ತೆ ಬೇಡ ಅಂತ ಹೇಳಬೇಕಿಲ್ಲ.
ಹಂಗೆ ನೆನಪಿಲ್ಲ ಹಂಗೆ ಬಂದಾಗ.
ಕುಡಿಲ್ಲ ಮಮ್ಮಿ, ನೀನು ಹಾಕು.
ಹಾಂ ಹಾಂ ಹಾಕೊಡ್ತೀನಿ, ನೀ ಕುಡಿ.
ದೊಡ್ಡ ಲೈಟ್ ಆಫ್ ಮಾಡಿ ಸ್ವಲ್ಪ ಬೆಕ್ಕಿ ಜಗ್ಗು ಬಂದಿದ್ದೆ.
ಅದೇ ಯಾಕೆ? ಹಾಂ, ನಾ ಏನಾರ ಬಲ್ಪಿಗೆ ಹೋಗೈತೇನಂತ ಇದನ್ನ ಹಾಕೊಂಡು ಅಂದ್ಕೊಂಡೆ. ಹುಳು ಸಲುವಾಗಿ ಆಫ್ ಮಾಡಿದ್ರೇನಾ?
ಹಾಂ, ರೆಸ್ಟ್ ಭಾಳ ಇಷ್ಟತನ ಕರೆಂಟ್ ಹುಳ.
ಹಾಂ, ಅಲ್ಲಿಂದ ಇಲ್ಲಿ ಬರೋಕೆ 7 ನಿಮಿಷ ಬೇಕ್ರಿ ನಮ್ಗೆ, ಸ್ಲೋ ಬಂದ್ರೆ.
ನನಗೆ 5 ನಿಮಿಷ ಬೇಕು ಅಂತ ಬರ್ತೀನಿ.
ಮತ್ತು ನಾವು ಆರಾಮ ಬಂದ್ರೂ 7 ನಿಮಿಷ ಬೇಕು. ಸ್ವಲ್ಪ ಅವಸರ ಮಾಡಿ ಬರಬೇಕು ಕರ್ಕೊಂಬಂದ್ರೆ ಒಂದು.
ಬೆಳಗ್ಗೆ ಫಾಸ್ಟ್ ಹೋಗಿ ಬಂದ್ರೆ 3 ನಿಮಿಷ ಬಂದಿರ್ತೀನಿ.
ಹಾಂ
ಒಂದ್ಸಲ ಯಾವಾಗ ಗಾಡಿ ಅದ ಬಂದು ನನ್ನ ಟೈಮ್ ನೋಡಿ 5 ನಿಮಿಷ ಬೇಕಾದ್ರೆ.
ಹಾಂ, ಅಲ್ಲ ನೀವು ಗಾಡಿಗೆ 5 ನಿಮಿಷ ಬೇಕಾ?
ಅಣ್ಣ ಚಾ ಕೊಡ್ರಿ. ಅಲ್ಲ ನಡ್ಕೋತ
ನಡ್ಕೋತ? ಹಾಂ, 7 ನಿಮಿಷ ಬಂದರು. ಅಲ್ಲೊಂದು ಹೋರಿ, ಅದಕ್ಕೇನು ತಲೆ ಕೆಟ್ಟೈತೇನಪ್ಪ, ದೊಡ್ಡ ಗೂಳಿ, ಹೆದರಬಿಟ್ಟೆ ನಾ ಅಂತ. ಹಂಗೆ ಒಂಥರ ಸೌಂಡ್ ಮಾಡ್ಕೊತ ಬಂದ್ಬಿಡ್ತು.
ಬೀಳದ ಕರೀದ
ಮಿಕ್ಸ್ ಬಿಳಿದು,
ಹಾಂ ಬೀಳದಲ್ಲ ಅದು ನಾ ಬಂದೇನೆ ಅದನ್ನ ಅಲ್ಲಿ ಕಾಲು
ಅದರಿಂದ ಕರಿದೊಂದು ಹೋತು.
ಕೆದ್ರದು ಹಿಂಗೆ ಇದು ಮಾಡೋದು ಮಾಡತ್ತಲ್ಲ, ಏನಾಗತ್ತೆ ಆರಾಮಿದ್ದಂಗಿಲ್ಲ.
ಹಾಂ ಹಾಂ ಹಾಂ, ಹುಚ್ಚುತನ ಮಾಡಾಕತ್ತೈತಿ ಅದು. ಹಾಂ, ನಾನು ಎಲ್ಲಿದು ಒಂದೊಂದು ಸಲ ಸಿಟ್ಟು ಬಂದು ಓಡಾಡ್ತಿರ್ತಲ್ಲ, ಹಂಗೆ ಬಂದೈತೆ ಅಂತ ಮಾಡೀನಿ.
ಹಾಂ
ಇದು ನೋಡಿ ಕೆಂಪಂಗಿ.
ಹಾಂ, ಒಂದೊಂದು ಕ್ಯಾಂಪ್ ಹಂಗೆ ಐತಿ.
ಹಾಂ, ನಂಗೆ ಹೆದರಿಕೆ ಬಂತು ಬಂದೆ ಆದ್ರೆ.
ಈ ಕಡೆ ಸೈಡ್ ಇತ್ತಲ್ಲ ಬೇರೆ ಸೈಡ್ ನಾ ಬಂದಾಗ ಅಲ್ಲಿ ಇರ್ತದೆ ಯಾಕೋ
ಹಾಂ ಹಾಂ, ಮ್ಯಾಗ ಹೋತದ ಈಗ. ಹಾಂ, ಆದ್ರಿಂದ ಇಬ್ಬರು ಹುಡುಗರು ಹೋದ್ರು, ತಲೆ ಕೆಟ್ಟೈತೋ ಅದಕ್ಕೆ ಅಂತ ಅನ್ಕೊಂತ.
ನೋಡೋಣ ಯಾರು ಚಾ
ಮಮ್ಮಿ, ಮತ್ತೆ ನೀನ್ ಅಲ್ಲಿ ಹೊಲಗ್ ಫೋನ್ ನೋಡಕ್ ಕುಂತಿದ್ದಲ್ಲ ಇವತ್ತು, ಅಲ್ಲಿ ಗಿಡ ಐತಲ್ಲ ಹಿಂಗ ಕಾಲ್ ಕೆರೆ.
ಓ ಹಾಂ ಹಾಂ, ಕೆರಾಕತ್ತೈತನ? ಹ್ಞೂ, ಅದಕ್ಕೇನೋ ಆರಾಮಿದ್ದಂಗಿಲ್ಲ, ಅದಕ್ಕೆ ಹಂಗೆ ಆಗ ಮಾಡಾಕತ್ತೈತೆ ಅದು.
ಹೋಗ್ಬಿಟ್ಟ ಇಲ್ಲ
ಏನಾರ ಗಾಯ.
ಹ್ಞೂ, ಆರಾಮಿಲ್ಲ ಅಂತ ಅದಕ್ಕೆ.
ನೀ ಏನು ಕುಡಿತಿ?
ನಂಗೆ ಸ್ವಲ್ಪ ಕೊಡು.
ಕರಿ ಚಾ ಕುಡಿತೇನೆ.
ಬೇಡ, ಕರಿ ಚಾ
ಬಿಸ್ಕಿಟ್ ಅಂತ ನೋಡೋದು ಹೊಟ್ಟೆ ಪಲಾವ್ ಕರಿಗಿಲ್ಲ
ಬೇಡ ಬೇಡ, ಹಸಿವಿನಾಗಿಲ್ಲಕ.
ಬೇಸ್ಕೊಂಡ್ರಿ ಮಧ್ಯಾಹ್ನ.
ಹಾಂ, ಬೇಷ್ ಉಂಡಿನ. ನೀವು ಮಾಡಿದ್ದ ಅಲ್ಲ, ನಾನೇ ಮಾಡಿದ್ದಲ್ಲ. ಹಾತ್ಲ್ಯಾ ಹಾತ ತಿಂತಾಲೆ.
ಹಾಂ ಬರಲ್ಲ
ನಿಮ್ಗೆ ನೀವು ಹೆಂಗೆ ಉಂಡಿರಿ? ನೀವು ಬರೋಬ್ಬರಿ ಉಂಡಿದ್ರೆ?
ಮಸ್ತ್ ಆಗಿತ್ತು. ನಾವು ಮನೆ ನೋಡಿ.
ಹೌದಾ, ನಾನು ಹಂಗೆ ಉಂಡಿದ್ದೆ. ಸರಿ ಪೈಲ ಹಾಕ್ಕೊಡ್ತೀನಿ
ಟಾರ್ಚ್ ಹಚ್ಬೇಕಿಲ್ಲ ಅಂದ್ರೆ ಟಾರ್ಚ್ ಇಲ್ಲೇನ?
ತಡಿ, ಕುಡಿ.
ಹಾಂ ಫೋನ್ ಟಾರ್ಚ್ ಇಲ್ಲ ಮತ್ತೆ ಸರಿ ಬಿಡ್ತೀನಿ.
ಇದ್ರದ ಆಯ್ತಲ್ಲ? ಸಾರಿ ಸಾರಿ, ನೆನಪ ಇಲ್ಲ ನೋಡು ಹಚ್ಚಕ್ಕೆ.
ಅದಕ್ಕೆ
ತರ್ತೀನಿ. ವೈಟ್ ರೈಸ್ ಐತೆ ಅದಕ್ಕೆ.
ಮಮ್ಮಿ.
ಹಾಂ, ನೀ ಅದನ್ನಷ್ಟು ನೋಡ್ರಿ, ಎಲ್ಲರೂ ಊಟ ಮಾಡಾಕತ್ತೀವಿ ಕುತ್ಕೊಂಡು.
ಹಚ್ಚಿ ನೋಡಿ, ಲಕ್ಷಣ ಇಲ್ಲ ನನಗದು.
ಸೂಪರ್ ಐತೆ. ಉಣಮ್ಮ ನೀವು, ನಾವು ಪರಾಟೆ ತಿನ್ನೋಣ್ರಿ. ಹೆಂಗೈತಿ ಟೇಸ್ಟ್? ಮಾಡಿದೆ ಇಲ್ಲ? ಚಲೋ ಐತಾ? ಮಾಡಿ.
ಮಮ್ಮಿ, ನಿನ್ ಪಾಪ ನಿನ್ನ ಹೊತ್ತಿನ ದುಮ್ಮ ಮತ್ತು ದುಮ್ಮ.
ಒಂದು ಸ್ಪೂನ್ ತರಲಿಲ್ಲ ಒಳಗೆ.
ಡುಮ್ಮ ಹೊಡ್ಕೊ ಡುಮ್ಮ.
ದುಮ್ಮ.
ನೀನು ಅಂತಿ.
ದುಮ್ಮ.
ನೀವು ಬರೀ ಸೋಗ ಮಾಡ್ತೀವಿ, ಏಟು ಉಣ್ತೀವಿ ಅಂತ ಗೊತ್ತಿಲ್ಲ.
ಮತ್ತೆ ಬಿಟ್ಟೆ.
ಹ್ಞೂ
ಇದ್ರಾಗೈತ್ರಿ ಪನ್ನೀರ್ ಸ್ಪೂನ್. ದಾಲ್ ಹಾಕಕ್ಕಲ್ಲ ಐತೆ ಬರ್ರಿ.
ಹ್ಞೂ
ಮಮ್ಮಿ, ಸೂಪರ್ ಐತೆ.
ಸೂಪರ್ ಐತೆ. ಏ, ನಮ್ಮ ಮನುಗೆ ಇಷ್ಟ ಆತಂತ್ರಿ, ಅದು ಖುಷಿ ಆತ.
ಹ್ಞೂ
ಸೂಪರ್ ಸೂಪರ್.
ಒಂದ್ಸಲ ಬೇಕಾದ ಅಲ್ಲ ಬೇಡ, ಒಂದ್ಸಲ ತರ್ಸಿದ್ದ ಅವ ಇಷ್ಟಪಟ್ರೆ ಸಾಕು. ಯಜಮಾನ್ರಿ ಏನಂತ ನೋಡ, ಯಾಕಂದ್ರೆ ನನ್ಗೆ ಇಷ್ಟ, ನಾ ಆರ್ಡ್ರ್ ಮಾಡೀನಿ.
ಮಮ್ಮಿ, ನನಗೆ ಇಷ್ಟ ಆಗಲಿಲ್ಲ, ಇದನ್ನು ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ
ಹೆಂಗೈತ್ರಿ ದಾಲ್?
ಮಸಾಲೆ ಕಟಪಟ ಆಗ್ಬೇಕಿರೋ.
ಇಲ್ಲ
ಹ್ಞೂ
ಕೊಳ್ಳೆ ಅದಾವು.
ನೀವು ಒಂದು ತುತ್ತು
ಹ್ಞೂ
ಬೇಕಾ?
ತಿನ್ಬಾರ್ದು ಬಿರಿಯಾನಿ.
ಹ್ಞೂ
ಇಲ್ಲ, ನಿನಗ ನಿನಗ ನಿನಗ.
ಬಿಡು. ನಾನು ಈಸು ತಿಂಡೆ ತುತ್ತು. ಯಾರು ತಿನ್ಬೋದು? ಬೇಡ.
ಮತ್ತೆ ತಿಂದ ಪೂಜೆ.
ಇದನ್ನು ಬೇಡ.
ಮಸ್ತ್ ಐತ್ರಿ. ಒಂದೇ ಸಲ ತರ್ಸಿದ್ರು.
ಹ್ಞೂ
ಒಂದು ಒಂದು ಮಿನಿ ಪಾರ್ಟಿ ಮನಿ ಒಳಗೆ ಚಲೋ ಆತು.
ಸ್ವಿಗ್ಗಿ ಅಂದ್ರೆ ಬೆಂಗಳೂರಾಗ ಅಷ್ಟೇ ಅಂತ ಕೇಳಿದೆ, ನಮ್ಮ ಬಾಗಲಕೋಟೆಗೆ ಐತಿ.
ಅವ್ರಿಗೆ ಗೊತ್ತಿ ಇದ್ದಿದ್ದಿಲ್ಲ, ಬಾಗಲಕೋಟೆ ಐತೆ ಅಂತ ಗೊತ್ತಿರ್ಲಿಲ್ಲ ನಿಮ್ಗೆ ಇದು.
ಹ್ಞೂ ಇಲ್ಲೇ ಪಾಪ್ಕಾರ್ನ್ ಹೋಟೆಲ್ದಂಗೆಲ್ಲ ಹೋಟೆಲ್ ತರಪಿ ಗೊತ್ತಿತ್ತು, ಹಿಂಗೆ ಆನ್ಲೈನ್ ಗೊತ್ತಿತ್ತು.
ಹ್ಞೂ ಹ್ಞೂ ಇವರು ಇದಕ್ಕೂ ಮುಂಚೆ ಏನಾರು ಹಿಂಗೆ ಗೊತ್ತಾ, ನಮ್ಮ ಆ್ಯನಿವರ್ಸರಿ ಏನಾದ್ರು ಸ್ಪೆಷಲ್ ಡೇ ಇದ್ದಾಗ ತರಿಸ್ಬೇಕಂದಾಗ ಡೈರೆಕ್ಟ್ ಕಾಲ್ ಮಾಡಿ ತರ್ಸ್ಕೊಂಡಾರ. ಆದ್ರೆ ಈ ಆ್ಯಪ್ ಮೂಲಕ ಆರ್ಡರ್ ಮಾಡಿದ್ದು ನಾನು ಇದ ಫಸ್ಟ್ ಅಲ್ರಿ.
ಎಲ್ಲ ನೀನು ಫಸ್ಟ್ ಬಿಡು ಆನ್ಲೈನ್ದಾಗ.
ನಾನು ಹಿಂಗೆ ಒಬ್ರು ಯೂಟ್ಯೂಬರ್ ನೋಡಿಕೊಂಡು ಅವ್ರು ಅಂದಿದ್ದು ನೋಡಿ ಬಾಗಲಕೋಟೆ ಐತೆ ಅಂತ ಗೊತ್ತಾತು ನಂಗೆ ಅವಾಗ.
ಹ್ಞೂ ಹ್ಞೂ
ಬಾಗಲಕೋಟೆ ಸರ್ವಿಸ್ ಐತಿ, ಹೋಮ್ ಡೆಲಿವರಿ ಐತೆ ಅಂತ ಸ್ವಿಗ್ಗಿ, ಅದಕ್ಕೆ ಮಾಡಿದೆ.
ಎಲ್ಲ ಊರ್ನಾಗ ಐತನ ಗದಗ.
ಏ ತಡಕ ಚೆನ್ನಾಗೈತೆ ರೀ ಟೇಸ್ಟ್ ಎಲ್ಲ, ನಿಜಕ್ಕೂ ಮಸ್ತ್ ಐತಿ, ಸಖತ್ತೈತೆ.
ಹ್ಞೂ ಸಾಕು ಬಿಡು, ತಿಂತೀನಿ ನಾನು.
ತಿನ್ರಿ ನಾ ಮನೆ.
ಉಪ್ಪಿನಕಾಯಿ ತಗೋ.
ನೆಗಡಿ ಅದು ಉಪ್ಪಿನಕಾಯಿ ಬೇಡ ಯಾರಿಗೂ.
ಬೇಡ.
ಹಿಂಗಿತ್ರಿ ಇವತ್ತಿನ ನಮ್ಮ ಸ್ಪೆಷಲ್.
ಸ್ನೇಹಿತರೆ, ಇದೊಂದು ಖುಷಿ ವಿಚಾರಕ್ಕೋಸ್ಕರ ಇದೊಂದು ಮಿನಿ ಪಾರ್ಟಿ ಮಾಡಿದ್ವಿ ಮನೆಯೊಳಗನ. ಹಾಗೆ ಮನ್ವಿತ್ ಭಾಳ ದಿನದಿಂದ ಕೇಳಾಕತ್ತಿದ್ದ, ಮಮ್ಮಿ ಬಿರಿಯಾನಿ ಮಮ್ಮಿ ಬಿರಿಯಾನಿ ಅಂತೇಳಿ. ನಾವು ಅದೆಲ್ಲ ತರಿಸೋದು ತಿನ್ನೋದು ಭಾಳ ಕಡಿಮೆ, ಮನೆ ಮಾಡೋದನ್ನು ಕಡಿಮೆನ ನಾನು. ಹಂಗೇನಾದರೂ ಮಕ್ಕಳು ಅತಿ ಕೇಳಾಕತ್ತಿದ್ರು ಅಂದಾಗ ಈ ಥರ ಆರ್ಡ್ರ್ ಮಾಡಿರ್ತೀನಿ. ಅದು ಇದು ಬಾಗಲಕೋಟೆ ಒಳಗೆ ಹೋಮ್ ಡೆಲಿವರಿ ಐತಿ, ಅವೆಲ್ಲ ನಮ್ಗೆ ತರಿಸಿ ಮಾಡಿ ಗೊತ್ತಿದ್ರೆ ಗೊತ್ತಿರ್ತೈತಿ. ಹಾಗಾಗಿ ನಂಗೆ ಗೊತ್ತಾತದು. ಹಾಗಾಗಿ ಮನೆಗೆ ಆರ್ಡ್ರ್ ಮಾಡಿ ತರ್ಸೋಣ, ಅಲ್ಲಿ ಹೋಗಿ ತಿನ್ನೋಕ್ಕಿಂತ. ಅಲ್ಲಿ ಹೋಗಿ ತಿಂದರೆ ಏನಾಗುತ್ತೆ ರೀ, ಅಷ್ಟು ಕಂಫರ್ಟಾಗಿ ಊಟ ಮಾಡಲ್ಲ ಇಬ್ಬರು ತನು ಮನು. ಮನ್ಯಾಗಾದ್ರೆ ಇಷ್ಟಪಟ್ಟು ತಮ್ಗೆ ಹೆಂಗೆ ಬೇಕು ಹಂಗೆ ಊಟ ಮಾಡ್ತಾರೆ. ಹಾಗಾಗಿ ಅಲ್ಲಿ ಹೋಗೋದೇನು ಬೇಡ, ಮನ್ಯಾಗ ಆರ್ಡ್ರ್ ಮಾಡ್ಕೊಂಡು ತರ್ಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ತರಿಸಿದೆ. ಪರೋಟ ಮತ್ತು ದಾಲು ಬಿರಿಯಾನಿ ಇಷ್ಟು ತರಿಸಿದ್ರು. ಫಸ್ಟ್ ಟೈಮ್ ನಾನು ಇಷ್ಟೊಂದು ಒಂದಕ್ಕಿಂತ ಹೆಚ್ಚಿಗೆ ಐಟಮ್ ಆರ್ಡ್ರ್ ಮಾಡಿ ಮನೆ ತರ್ಸ್ಕೊಂಡು ತಿಂದಿದ್ದು. ಅಲ್ಲ, ಹೋಮ್ ಡೆಲಿವರಿ ಮಾಡಿಕೊಂಡು ಒಂದು ಫುಡ್ಡನ್ನ ತರ್ಸ್ಕೊಂಡಿದ್ದು ತಿಂದಿದ್ದಂದರೆ ಇದೇ ಮೊದಲೇ ಸಾರಿ. ನಾವು ಮೊದಲೆಲ್ಲ ಜಸ್ಟ್ ಒಂದು ಪರೋಟ ಅಷ್ಟೇ ತರಿಸ್ತಿದ್ವಿ. ಅದು ಯಾರಿಗೆ ಅವಾಗೆಲ್ಲ ಕೊಡ್ತಿದ್ರು, ಈಗ ಕೊಡೋದಿಲ್ಲ. 200 ಅಬೋವ್ ಇದ್ರೆ ಮಾತ್ರ ಹೋಮ್ ಡೆಲಿವರಿ ಮಾಡ್ತಾರಂತ. ಆವಾಗ ಹಂಗಿರಲಿಲ್ಲ, ಒಂದು 4 ಪರೋಟ ಈ ಥರ ತರ್ಸೋರು ಯಜಮಾನ್ರು. ಆದರೆ ಈ ಥರ ಫುಲ್ಲು ಒಂದು ಹೊತ್ತಿನ ಫುಡ್ ಆರ್ಡ್ರ್ ಮಾಡಿದ್ದು ಇದೇ ಮೊದಲನೇ ಸರಿ ನಾನು. ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ತಿಂದರು ಮಕ್ಕಳು. ಅದು ಅವ್ರು ಖುಷಿಯಾಗಿದ್ದು ನೋಡಿ ನಮಗೂ ಖುಷಿ ಆಯಿತು. ಎಲ್ಲದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತ ಅನ್ನಿಸ್ತು. ಯಾವ ಖುಷಿಗೆ ಇದೆಲ್ಲ ಮಾಡಿದ್ವಿ ಅಂತೇಳಿ ನಿಮ್ಗೆ ಏನಾದರೂ ಗೆಸ್ ಮಾಡೋಕ್ಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಖುಷಿ ವಿಷಯಕ್ಕೆ ಈ ಥರ ಪಾರ್ಟಿ ಮಾಡಿದ್ವಿ ಅಂತೇಳಿ. ಹಂಗೆ ಇವತ್ತಿನ ನಮ್ಮ ರೂಟೀನ್, ನಮ್ಮ ಲಾಗ್ ಈ ಥರ ಐತ್ರಿ. ಸ್ಪೆಷಲ್ ಡೇ ಸೆಲೆಬ್ರೇಷನ್ ಅಂತೇಳಿ ಹೇಳ್ಕೊಬೋದು ಇದನ್ನು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಸ್ನೇಹಿತರೆ, ಇನ್ನು ಯುಗಾದಿ ಹಬ್ಬ ಬಂತು, ಶಾಪಿಂಗ್ ಲಾಗ್ ಅದೆಲ್ಲ ಇನ್ನು ಬರ್ತೈತಿ, ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿಗೆ ನಮ್ಮ ಇವತ್ತಿನ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಒಂದು ಹೊಸ ಲಾಗಲ್ಲಿ. ಅಲ್ಲಿವರೆಗೂ thanks for watching, take care. ವಿಡಿಯೋನ ನೋಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thanks for watching.